ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಎಸ್ ಎಸ್ ಸಿ ಎಕ್ಸಾಮ್ಗಳಿಗೆ ಯಾವ ರೀತಿ ನಾವು ಡೇಟ್ನ ಬುಕ್ ಮಾಡ್ಕೊಳ್ಬೇಕು, ಅಂದರೆ ನಾವು ಪರೀಕ್ಷಾ ದಿನಾಂಕವನ್ನು ಯಾವ ರೀತಿ ನಾವೇ ಸೆಲೆಕ್ಟ್ ಮಾಡ್ಕೊಳ್ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಿದ್ದೀನಿ. ಸೊ ಎಸ್ ಎಸ್ ಸಿದಲ್ಲಿ ಸಿ ಎಚ್ ಎಸ್ ಎಲ್ ಆಗಲಿ, ಎಮ್ ಟಿ ಎಸ್ ಆಗಲಿ, ಜಿ ಡಿ ಎಸ್ ಆಗಲಿ, ಯಾವುದೇ ಒಂದು ಕರೀಲಿ, ಪ್ರತಿಯೊಂದಕ್ಕೂ ನಾವು ಯಾವ ರೀತಿ ನಾವು ನಮಗೆ ಬೇಕಾಗಿರೋ ಡಿಸ್ಟಿಕ್ನ ಮತ್ತು ಡೇಟ್ನ ಯಾವ ರೀತಿ ನಾವೇ ನಾವೇ ಸೆಲೆಕ್ಟ್ ಮಾಡ್ಕೊಳ್ಬೇಕು, ಅದು ಕೂಡ ಫೋನಲ್ಲಿ ಯಾವ ರೀತಿ ಸೆಲೆಕ್ಟ್ ಮಾಡ್ಕೊಳ್ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ದಯವಿಟ್ಟು ಹೊಸಬ್ರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಿದ್ದೀನಿ. ಏನಕ್ಕಂತಂದ್ರೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ government job update, private job update, scholarship update ಹೇಳೋದಷ್ಟೇ ಅಲ್ಲದೆ ನಾನು ಯಾವ ರೀತಿ ಅಪ್ಲಿಕೇಶನ್ ಹಾಕ್ಬೇಕು ಅನ್ನೋದನ್ನು ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ಮತ್ತೇನಾದರೂ ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಬೇಕಂತಂದ್ರೆ ಡಿಸ್ಕ್ರಿಪ್ಷನ್ ಕೊಟ್ಟಿರೋ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ವಾಟ್ಸಪ್ ಗ್ರೂಪಿಗೆ ನೀವು ಜಾಯ್ನ್ ಆಗ್ಬೋದು ಅಂತ ಹೇಳ್ತೀನಿ. ಮತ್ತೆ ಡೌಟ್ಸ್ ಇದ್ದರೆ comment ಬಾಕ್ಸ್ನಲ್ಲಿ comment ಮಾಡಿ ಅಂತ ಹೇಳ್ತಾ, ಸೊ ನಾವು ವಿಡಿಯೋನ ಬೇಗ ಬೇಗ ಸ್ಟಾರ್ಟ್ ಮಾಡೋಣ. ಸೊ ಯಾಕಂತಂದ್ರೆ ನಮಗೆ ಟೈಮ್ ಇಲ್ಲ, ಬೇಗ ಬೇಗ ಬುಕ್ ಮಾಡಬೇಕಲ್ವಾ ಎಕ್ಸಾಮ್ ಡೇಟ್ಗಳನ್ನ. ಸೊ ಅದಕ್ಕೆ ಯಾವ ರೀತಿ ಬುಕ್ ಮಾಡ್ಬೇಕಂತ ಹೇಳ್ಕೊಡ್ತೀನಿ. ಓಕೆ ಬನ್ನಿ friends, let's go. Friends, simple ಆಗಿ ನಿಮ್ಮ ಫೋನ್, ಲ್ಯಾಪ್ಟಾಪ್, ಸಿಸ್ಟಮ್ ಯಾವುದ್ರಲ್ಲಾದರೂ ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿಕೊಂಡು ಅಲ್ಲಿ ಎಸ್ ಎಸ್ ಸಿ ಅಂತ ಸರ್ಚ್ ಮಾಡಿ. ಸೊ ಡೈರೆಕ್ಟ್ ಲಿಂಕ್ ಬೇಕಿದ್ರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅದನ್ನು ಕ್ಲಿಕ್ ಮಾಡಿ, ಇಲ್ಲ ಡೈರೆಕ್ಟಾಗಿ ಈ ರೀತಿ ಓಪನ್ ಮಾಡಿ. ಓಪನ್ ಮಾಡಿದ್ಮೇಲೆ ಈ ರೀತಿ ಮೇಲ್ಗಡೆ ಲಾಗಿನ್ ಆ್ಯಂಡ್ ರಿಜಿಸ್ಟ್ರೇಷನ್ ಅಂತ ಆಪ್ಷನ್ ಕಾಣಿಸುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನಿಮ್ಮದು ರಿಜಿಸ್ಟ್ರೇಷನ್ ನಂಬರ್ ಮತ್ತು ಪಾಸ್ವರ್ಡ್ ನಿಮ್ಗೆ ಗೊತ್ತಿರತ್ತೆ ಅಲ್ವಾ. ಸೊ ರಿಜಿಸ್ಟ್ರೇಷನ್ ನಂಬರು ಪಾಸ್ವರ್ಡ್ನ ಹಾಕಿ, ಗೊತ್ತಿಲ್ಲ ಅಂದರೆ ಫಾರ್ಗೆಟ್ ಪಾಸ್ವರ್ಡ್ ಕೊಡಿ. ಸೊ ರಿಜಿಸ್ಟ್ರೇಷನ್ ನಂಬರು ಸಿಗುತ್ತೆ, ಪಾಸ್ವರ್ಡು ಸಿಗುತ್ತೆ, ಸೆಟ್ ಮಾಡ್ಕೋಬೋದು. ಆಮೇಲೆ ಕ್ಯಾಪ್ಚರ್ ಕೋಡ್ ಹಾಕಿ ಲಾಗಿನ್ನ ಕ್ಲಿಕ್ ಮಾಡಿ. ಸೊ ನೀವು I D password hockey login ಮಾಡಿದ ತಕ್ಷಣವೇ ಈ ರೀತಿ ಸ್ವಲ್ಪ ಬ್ಲ್ಯಾಂಕ್ ಬಂದು ಹೋಮ್ ಪೇಜ್ ರೀಲೋಡ್ ಆಗಿ ಈ ರೀತಿ ಓಪನ್ ಆಗುತ್ತೆ. ಸೊ ನೋಡ್ಬೋದು ಇಲ್ಲಿ ನಿಮ್ಮ ಹೆಸರು, ಡೀಟೇಲ್ಸು ಎಲ್ಲ ಬರುತ್ತೆ. ಸೊ ಕೆಳಗಡೆ ಸ್ಕ್ರೋಲ್ ಮಾಡಿ. ಕೆಳಗಡೆ ಸ್ಕ್ರೋಲ್ ಮಾಡಿದ್ಮೇಲೆ ಇಲ್ಲಿ ನೋಡಿ ಮೈ ಅಪ್ಲಿಕೇಶನ್ಸ್ ಅಂತ ಎಲ್ಲ ತುಂಬ ಆಪ್ಷನ್ಸ್ ಇದೆ. ಲೈವ್ ಎಕ್ಸಾಮಿನೇಷನು, ಮೈ ಅಪ್ಲಿಕೇಶನು, ಆಮೇಲೆ ಅಪ್ಲಿಕೇಶನ್ ಹಿಸ್ಟ್ರಿ ಅಂತ ಇರುತ್ತೆ. ಸೊ ನಾವು just second option my application ಮೇಲೆ ಕ್ಲಿಕ್ ಮಾಡೋಣ. ಅದ್ರ ಮೇಲೆ ಮೈ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ ಇಲ್ಲಿ ನಮ್ದು ಯಾವ್ದು, ನಾವು ತುಂಬ ಎಕ್ಸಾಮ್ಗಳು ಹಾಕಿದರೆ ಎಲ್ಲ ಇಲ್ಲಿ ಡೀಟೇಲ್ಸ್ ಕಾಣಿಸುತ್ತೆ. ಬಟ್ ನಾವು ಎಲ್ಲಿ ಎಲ್ಲಿ ಎಕ್ಸಾಮ್ ಡೇಟ್ ಸೆಟ್ ಮಾಡಬೇಕಂದ್ರೆ ಇಲ್ಲಿ ನೋಡಿ ಕೆಳಗಡೆ select city exam date shift ಅಂತ ಇರುತ್ತೆ. ಇದ್ರ ಈ ರೀತಿ ಬಂದಿರೋದ್ರ ಮೇಲೆ ಮಾತ್ರ ಕ್ಲಿಕ್ ಮಾಡಬೇಕು. ಸೊ ಇದು ಯಾವ್ದು ಎಕ್ಸಾಮ್ ಇರುತ್ತೆ ಆ ಟೈಮಲ್ಲಿ ಮಾತ್ರ ಎಲ್ಲದಕ್ಕೂ ಅನ್ವಯ ಆಗುತ್ತೆ. ಯಾವ್ಯಾವ ಟೈಮಲ್ಲಿ ಎಕ್ಸಾಮ್ ಕರೀತಾರಲ್ಲ ಪ್ರತಿ ಸಲನೂ ಇದನ್ನು ಕ್ಲಿಕ್ ಮಾಡಬೇಕು. ಸೊ ಈ ರೀತಿ ಬಂದಿರುತ್ತೆ. Select city and exam date ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ್ಮೇಲೆ ಈ ರೀತಿ ಬರುತ್ತೆ. ಸೊ ಕೆಳಗಡೆ ಸ್ಕ್ರೋಲ್ ಮಾಡಿ, ನೀವು ಕೆಳಗಡೆ ಸ್ಕ್ರೋಲ್ ಮಾಡಬೇಕಾಗಿರುತ್ತೆ. ಸೊ ಸ್ಕ್ರೋಲ್ ಮಾಡಿದ್ಮೇಲೆ ಇಲ್ಲಿ ನೋಡ್ಬೋದು ಡೇಟ್ ಆಫ್ ಎಕ್ಸಾಮಿನೇಷನ್ ಅಂತ ಕೇಳುತ್ತೆ. ಅಂದರೆ ನಿಮ್ಗೆ ಯಾವ ಡೇಟಿಗೆ ಸೆಲೆಕ್ಟ್ ಮಾಡ್ಕೊಳ್ಳೋದು ಇಲ್ಲಿ ಇರುತ್ತೆ. ಸೊ ಇಲ್ಲಿ ಕ್ಯಾಲೆಂಡರ್ ರೀತಿ ಒಂದು ಕಾಣುತ್ತೆ ನೋಡಿ, ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ಇಲ್ಲಿ ನೋಡಿ ಡೇಟ್ ಓಪನ್ ಆಗುತ್ತೆ. ಸೊ ಇಲ್ಲಿ ಡೇಟ್ ಯಾವ್ದು ಸೆಲೆಕ್ಟ್ ಮಾಡ್ಕೊಳ್ಬೇಕಂದ್ರೆ ಡಾರ್ಕ್ ಇಂಕ್ನಲ್ಲಿ ಬ್ಲ್ಯಾಕ್ ಬ್ಲ್ಯಾಕ್ ಆಗಿ ನಂಬರ್ಸ್ ಎದ್ದು ಕಾಣಬೇಕು. ಅಂದರೆ ಈಗ ನವೆಂಬರ್ ಎಕ್ಸ್ ಇದರಲ್ಲಿಲ್ಲ, ಅಕ್ಟೋಬರ್ನಲ್ಲಿಲ್ಲ. ಇವಾಗ ನಾವೇನು ಮಾಡಬೇಕು, ನವೆಂಬರ್ನ ಸೆಲೆಕ್ಟ್ ಮಾಡ್ಕೋಬೇಕು. ಸೊ ಇಲ್ಲಿ ನೋಡಿ ಈ ರೀತಿ ರಫ್ ಆಗಿ ಬ್ಲ್ಯಾಕ್ ಇಂಕಲ್ಲಿ ಏನು ಬೋಲ್ಡ್ ಕಾಣಿಸ್ತಾ ಇರ್ತಾರಲ್ಲ ಈ ಡೇಟಿಗೆ ಮಾತ್ರ ಸೆಲೆಕ್ಟ್ ಮಾಡ್ಕೊಳ್ಳೋದಿರತ್ತೆ.
ಸೊ ಇದರಲ್ಲಿ ನಿಮ್ಗೆ ಯಾವ ಡೇಟ್ ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಾನು ಎಕ್ಸಾಂಪಲ್ ಏನು ಹೇಳ್ತಿದ್ದೀನಿ ಅಂದರೆ, ಯಾವ ಡೇಟಿಗೆ ಮಾತ್ರ ನೀವು ಸೆಲೆಕ್ಟ್ ಮಾಡ್ಕೊಳ್ಳೋದಿರುತ್ತೆ ಅದು ಅದ್ರ ಅದರಲ್ಲಿ ಮಾತ್ರ ಸೆಲೆಕ್ಟ್ ಮಾಡ್ಕೊಂಡು ಸೆಲೆಕ್ಟ್ ಮಾಡ್ಕೊಂಡು ಸಬ್ಮಿಟ್ ಆದಮೇಲೆ ಎಡಿಟ್ ಮಾಡ್ಲಿಕ್ಕೆ ಬರಲ್ಲ. ಸೊ ನಿಮ್ಗೆ ಬೇಕಾಗಿರೋ ಡೇಟ್ಗಳನ್ನ ಪರ್ಫೆಕ್ಟಾಗಿ ಸೆಲೆಕ್ಟ್ ಮಾಡಿ. ಸೊ ಎಕ್ಸಾಂಪಲ್ ನಾನು ಇಪ್ಪತ್ತನೇ ತಾರೀಕಿಗೆ ನಾನು ನವೆಂಬರ್ ಇಪ್ಪತ್ತನೇ ತಾರೀಕಿಗೆ ಸೆಲೆಕ್ಟ್ ಮಾಡ್ತೀನಿ. ಸೊ ಆಮೇಲೆ ಇಲ್ಲಿ ಗೆಟ್ ಸೆಲೆಕ್ಟ್ ಡೀಟೇಲ್ಸ್ ಅಂತ ಕೊಡಿ. ಡೇಟ್ ಸೆಲೆಕ್ಟ್ ಆದಮೇಲೆ ಗೆಟ್ ಸೆಲೆಕ್ಟ್ ಡೀಟೇಲ್ಸ್ ಅಂತ ಕೊಟ್ಮೇಲೆ ಇಲ್ಲಿ ನೋಡಿ, ಫಸ್ಟ್ ಇಲ್ಲೆಲ್ಲ ನೀವು ಎಷ್ಟು ಮೂರು ಪ್ರಿಫರೆನ್ಸ್ ಕೊಟ್ಟಿರ್ತೀರಲ್ವ ಜಿಲ್ಲೆಗೆ, ಮೂರು ಕಾಣಿಸುತ್ತೆ. ಸೊ ಇಲ್ಲಿ ನೋಡ್ಬೋದು, ನಾನು ಫಸ್ಟ್ ಪ್ರಿಫರೆನ್ಸ್ ಬೆಂಗಳೂರು ಕೊಟ್ಟಿದ್ದೆ, ಸೆಕೆಂಡ್ ಶಿವಮೊಗ್ಗ ಕೊಟ್ಟಿದ್ದೆ, ಮೂರನೇ ಉಡುಪಿ ಕೊಟ್ಟಿದ್ದೆ. ಸೊ ಇವಾಗ ಇಲ್ಲಿ ನೋಡ್ಬೋದು, ನೀವು ಫಸ್ಟ್ ಪ್ರಿಫರೆನ್ಸ್ ಕೊಟ್ಟಿದ್ದೆ ನಿಮ್ಗೆ ಬೇಕಂತ ಅಂದರೆ ಇಲ್ಲಿ shift one, shift two, shift three ಅಂತ ಇರುತ್ತೆ. ಇಲ್ಲಿ ನೋಡಿ, ಶಿಫ್ಟ್ ಒನ್ ಬಂದುಬಿಟ್ಟು ಮಾರ್ನಿಂಗು ಇವೆಲ್ಲ ಇರುತ್ತೆ, ಇಲ್ಲಿ ನೋಡ್ಕೋಬೋದು. ಸೊ ನಾನು ಮೂರು ಡಿಸ್ಟಿಕ್ ಕೊಟ್ಟಿರ್ತೀವಿ, ನೀವು ಕೊಟ್ಟಿರ್ತೀರ. ಸೊ ಮೂರು ಬಂದಿರುತ್ತೆ. ಯಾವ ಡಿಸ್ಟಿಕ್ ಬೇಕು ಅದನ್ನು ಹಾಕೊಳ್ಳಿ. ಇಲ್ಲಿ ಶಿಫ್ಟ್ ಒನ್ ಬಂದುಬಿಟ್ಟು ಮಾರ್ನಿಂಗ್ ಆಗಿರುತ್ತೆ. ಸೊ ಆಲ್ಮೋಸ್ಟ್ ಮಾರ್ನಿಂಗ್ ಇದು ಶಿಫ್ಟ್ ಒನ್ ಮಾರ್ನಿಂಗ್ ಎಕ್ಸಾಮ್ ನಡೆಯುತ್ತೆ. ಶಿಫ್ಟ್ ಟು ಬಂದುಬಿಟ್ಟು ಆಫ್ಟರ್ನೂನ್ ಅಂದರೆ ಮಧ್ಯಾಹ್ನ ಎಕ್ಸಾಮ್ ನಡೆಯುತ್ತೆ. ಸೊ ಶಿಫ್ಟ್ ತ್ರೀ ಬಂದುಬಿಟ್ಟು ಸಂಜೆ ನಡೆಯುತ್ತೆ. ಸೊ ನಿಮ್ಗೆ ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಬೆಳಗ್ಗೆ ಬರೀತೀರಾ, ಮಧ್ಯಾಹ್ನ ಬರೀತೀರಾ, ಸಂಜೆ ಬರೀತೀರಾ. ಸೊ ನಾನು ಶಿವಮೊಗ್ಗ ಸೆಲೆಕ್ಟ್ ಮಾಡ್ಕೊಳ್ತೀನಿ, ನಂಗೆ ಶಿವಮೊಗ್ಗದಲ್ಲಿ ಬೇಕು. ನಿಮ್ಗೆ ಯಾವ ಡಿಸ್ಟಿಕ್ ಬೇಕು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನನಗೆ ಮಧ್ಯಾಹ್ನ ಬರಿತೀನಿ ನಾನು ಎಕ್ಸಾಮ್, ಅದಕ್ಕೆ ಶಿಫ್ಟ್ ಟೂ ಅಂತ ಸೆಲೆಕ್ಟ್ ಮಾಡ್ಕೊಳ್ತೀನಿ. ಸೊ ಶಿಫ್ಟ್ ಟು ಸೆಲೆಕ್ಟ್ ಅಂತ ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಯಾವ್ದ್ರ ಬೇಕು ಅದ್ರ ಮೇಲೆ ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡೋಣ. ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೋಡಿ, O T P send successfully ಅಂದರೆ ನಮ್ಮ ಮೊಬೈಲ್ಗೆ ಒಂದು ಒ ಟಿ ಪಿ ಬರುತ್ತೆ. ನಾವು ಯಾವ್ದು ಎಸ್ ಎಸ್ ಸಿ ಕೊಟ್ಟಿರ್ತೀವಲ್ಲ ಅದೇ ನಂಬರ್ಗೆ ಒ ಟಿ ಪಿ ಬರುತ್ತೆ. ಸೊ ಫೋನಿಗೂ ಕೂಡ ಒ ಟಿ ಪಿ ಬರುತ್ತೆ, ಜಿಮೇಲ್ಗೂ ಕೂಡ ಬರುತ್ತೆ. ಸೊ ಯಾವುದೇ ಒಂದು ಇಮೇಲ್ನ ಹಾಕಿ ವೆರಿಫೈಡ್ ಸಬ್ಮಿಟ್ ಮಾಡಿದ್ರೆ ಸಾಕು. ನೀವೇನು ಫೋನಿಂದ ಹಾಕಬೇಕಂತ ಇಮೇಲ್ದ ಹಾಕಿದ್ರು ನಡೆಯುತ್ತೆ, ಬಟ್ ಫೋನಿಂದೆಲ್ಲ ಬೇಗ ಬರುತ್ತೆ, ಬೆಸ್ಟ್ ಆಪ್ಷನು. ಸೊ ಫೋನಿಗೆ ಒ ಟಿ ಪಿ ಬರುತ್ತೆ. ಸೊ ಆ ಒ ಟಿ ಪಿನ ಹಾಕಿ ನೀವು ವೆರಿಫೈಡ್ ಸಬ್ಮಿಟ್ ಕೊಡಬೇಕು. ಸೊ ಇವಾಗ ನನ್ನ ಫೋನಿಗೂ ಕೂಡ ಬಂದಿರುತ್ತೆ. ಬೇಕಿದ್ರೆ ಫೋನ್ ನಂಬರ್ ನಾಲ್ಕು ಲಾಸ್ಟ್ ಡಿಜಿಟ್ ನಂಬರ್ ಕೂಡ ಅಲ್ಲಿ ಶೋ ಮಾಡ್ತಾರೆ, ನೀವು ಕ ನಿಮ್ಗೆ ಕಾಣಿಸ್ತಿರ್ಬೋದು. ಸೊ ನಾನು ಒ ಟಿ ಪಿನ ಹಾಕಿ ಇಲ್ಲಿ ವ್ಯಾಲಿಡ್ ಮತ್ತು ಸಬ್ಮಿಟ್ ಕೊಡ್ತೀನಿ. ಸೊ ನಿಮಗೂ ಬಂದಿರೋ ಫೋನಿಗೆ ಯಾವ್ದು ಒ ಟಿ ಪಿ ಬಂದಿರುತ್ತೆ ಅದನ್ನೇ ಹಾಕಿ ಇವಾಗ ಈ ರೀತಿ ವ್ಯಾಲಿಡ್ ಮತ್ತು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕು. ನೋಡಿ, ವ್ಯಾಲಿಡ್ ಮತ್ತು ಸಬ್ಮಿಟ್ ಮೇಲೆ ನಾನು ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಕಾಣಿಸ್ಬೋದು ಯಾವ ರೀತಿ ಶೋ ಆಗುತ್ತೆ ಅಂತ. ಇಲ್ಲಿ ನೋಡಿ, ಸಕ್ಸಸ್ಫುಲಿ ಸಿಟಿ ಇದು ಪ್ರಿಫರೆನ್ಸ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಓಕೆ ಮೇಲೆ ಕ್ಲಿಕ್ ಮಾಡಿ. ಮತ್ತು ಮ ಇನ್ನೊಂದು ಸಲ ಕನ್ಫರ್ಮೇಷನ್ ಮಾಡ್ಕೊಳ್ಳಿಕ್ಕೆ ಇನ್ನೊಂದು ಸಲ ಅದೇ ರೀತಿ ಮೈ ಅಪ್ಲಿಕೇಶನ್ಗೆ ಹೋಗಿ. ಸೊ ಇವಾಗ ನಾನು ಇನ್ನೊಂದು ಸಲ ಕಂ ಕನ್ಫರ್ಮೇಷನ್ಗೋಸ್ಕರ ಡೇಟ್ ಕನ್ಫರ್ಮ್ ಆಗಿದೆ ಅನ್ನೋಕ್ಕೋಸ್ಕರ ಮೈ ಅಪ್ಲಿಕೇಶನ್ ಹೋಗೋದು. ಮತ್ತು ಸೇಮ್ ಅದೇ ರೀತಿ process, select city, exam date ಅಂತ ಅದ್ರ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಸೆಲೆಕ್ಟ್ ಮಾಡಿಕೊಂಡು ಮತ್ತೆ ಕ್ಯಾಲ್ ಡೇಟ್ ಸೆಲೆಕ್ಟ್ ಕೇಳುತ್ತೆ. ಸೊ ಕೆಳಗಡೆ ಸ್ಕ್ರೋಲ್ ಮಾಡೋದು, ಡೇಟ್ ಸೆಲೆಕ್ಟ್, ನಾವು ಯಾವ ಡೇಟಿಗೆ ಇವಾಗ ಮಾಡ್ಕೊಂಡಿದ್ವಲ್ಲ ಇನ್ನೊಂದು ಸಲ ಅದೇ ಡೇಟ್ನ ಸೆಲೆಕ್ಟ್ ಮಾಡ್ಕೊಂಡು ಚೆಕ್ ಮಾಡ್ತೀನಿ ಇವಾಗ. ಸೊ ಇಪ್ಪತ್ತನೇ ತಾರೀಕು ಮಾಡಿದೆ, ಇಪ್ಪತ್ತು ಸೆಲೆಕ್ಟ್ ಮಾಡಿಕೊಂಡು ಗೆಟ್ ಡೀಟೇಲ್ಸ್ ಅಂತ ಕೊಡ್ತೀನಿ. ಸೊ ಕೊಟ್ಟ ತಕ್ಷಣ ನೋಡ್ಬೋದು ನೀವು, ಇಲ್ಲಿ ನೋಡಿ, your slot selection is already completed ಅಂತ ಬರುತ್ತೆ. ನೋಡಿದ್ರೆ ನಾನು ಆಲ್ರೆಡಿ ಸೆಲೆಕ್ಟ್ ಮಾಡಿಕೊಂಡು ಒ ಟಿ ಪಿ ಎಲ್ಲ ಹಾಕಿ ಸಬ್ಮಿಟ್ ಮಾಡಿದ್ದೀನಿ. ಸೊ ಡೇಟು ಮತ್ತು ಸಿಟಿ ಮತ್ತು ಶಿಫ್ಟ್ ಕೂಡ ಇಲ್ಲಿ ಶೋ ಆಗುತ್ತೆ. ಸೊ ಈ ರೀತಿ ನೀವು ಸಿಂಪಲ್ ಆಗಿ ನಿಮ್ಗೆ ಯಾವ ಡೇಟ್ ಬೇಕೋ ಆ ಡೇಟ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೋದು. ಸೊ ಆದಷ್ಟು ಬೇಗ ಸೆಲೆಕ್ಟ್ ಮಾಡ್ಕೊಳ್ಳಿ. ಲೇಟಾಗಿ ಸೆಲೆಕ್ಟ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಅಲ್ಲಿ ಸೀಟ್ಗಳು ಬುಕ್ ಆಗಿಬಿಟ್ರೆ ನಿಮಗೆ ಸೋಲ್ಡ್ ಔಟ್ ಅಂತ ಕಾಣಿಸುತ್ತೆ, ಅಂದರೆ ನೋ ಡೇಟ್ ಅಂತ ಕಾಣಿಸುತ್ತೆ. ಸೊ ಅದಕ್ಕೆ ನೀವು ಆದಷ್ಟು ಬೇಗ ಬೇಗನೆ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೀನಿ. ಸೊ ಇದ್ರ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ comment ಬಾಕ್ಸ್ನಲ್ಲಿ comment ಮಾಡಿ. ಮತ್ತು ಫಸ್ಟ್ ಟೈಮ್ ನೋಡ್ತಿರೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಕ್ಕಂತಂದರೆ ನಾನು ಎಸ್ ಎಸ್ ಸಿ ಜಾಬಿಗೆ ಸಂಬಂಧಪಟ್ಟಿರೋದು ಪ್ರತಿಯೊಂದು job, government job, private job, scholarship ಪ್ರತಿಯೊಂದು ಅಪ್ಡೇಟ್ ಮಾಡ್ತಾ ಇರ್ತೀನಿ ಅಂತ ಹೇಳ್ತಿದ್ದೀನಿ ಫ್ರೆಂಡ್ಸ್.
ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.